ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ಕಿ ಫೋನ್ ನೋಡ್ತಾ ಎಂಜಾಯ್ ಮಾಡ್ತಾ ಇರುವಾಗ ಅರ್ಜುನ್ ಬಂದು, ಎದ್ದೇಳು, ಯಾಕೋ ಹೀಗೆ ಮಾಡಿದೆ, ಯಾಕೋ ನನ್ನ ತಂಗಿ ಲೈಫ್ ಹಾಳು ಮಾಡಿದೆ ಅಂತ ಕಾಲರ್ ಪಟ್ಟಿನ ಇಟ್ಕೋತಾನೆ. ನಾನೇನು ಮಾಡಿದೆ ಅರ್ಜುನ್ ಅಂತಾನೆ ವಿಕ್ಕಿ. ನಾಟಕ ಮಾಡಬೇಡ ವಿಕ್ಕಿ, ರಿತು ನನಗೆಲ್ಲ ವಿಷಯ ಹೇಳಿದಾಳೆ, ಲವ್ ಹೆಸರಲ್ಲಿ ಅವಳ ಲೈಫ್ ಹಾಳು ಮಾಡಿಬಿಟ್ಟಿಯಲ್ಲೋ ಅಂತಾನೆ ಅರ್ಜುನ್. ಅಯ್ಯೋ ನಾನೇನು ಮಾಡಿದೆ ಅನ್ನೋದನ್ನು ಮೊದಲು ಹೇಳು ಅರ್ಜುನ್ ಅಂತಾನೆ ವಿಕ್ಕಿ. ಅವಳನ್ನು ನಂಬಿಸಿ ಮೋಸ ಮಾಡಿ ಅವಳು ಪ್ರೆಗ್ನೆಂಟ್ ಆಗಿದ್ದಾಳಲ್ಲೋ ಅಂತಾನೆ ಅರ್ಜುನ್. ವಿಷಯ ಗೊತ್ತಾದ ಮೇಲೆ ಬಂದು ನನ್ನ ಕಾಲು ಹಿಡ್ಕೊಳ್ಳೋದು ಬಿಟ್ಟು ಕಾಲರ್ ಹಿಡ್ಕೋತಿದ್ಯಾ, ಬ್ಯಾಡ್ ವೆರಿ ಬ್ಯಾಡ್. ಏನೋ ರಿತುನ ಕಾಡಿಬೇಡಿ ನೀನು ಕಳಿಸಿರ್ಬೋದು, ಮದುವೆ ವಿಚಾರ ಮಾತಾಡಿ ಸೆಟ್ಲ್ ಮಾಡಿ ಹೋಗ್ತೀಯ ಅಂದ್ಕೊಂಡ್ರೆ ನೀನು ಒಳ್ಳೆ ಹೀರೋ ಥರ ನನ್ನ ತಂಗಿ ಶೀಲ ಹಾಳು ಮಾಡಿದ್ಯಾ ಅಂತ ಕೇಳೋಕೆ ಬಂದಿದ್ಯಾ ಅಂತಾನೆ ವಿಕ್ಕಿ. ಅವಳಲ್ಲಿ ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದಾಳೆ, ಅವಳ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಿದ್ಯಾ ಅಂತಾನೆ ಅರ್ಜುನ್. ನೀನು ಹೀಗೆ ಅರ್ಚಾಡೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಇನ್ನೂ ಬೆಳೀತಾನೆ ಹೋಗುತ್ತೆ ಅಂತಾನೆ ವಿಕ್ಕಿ. ನೋಡು ವಿಕ್ಕಿ, ನಾನಿಲ್ಲಿ ನಿನ್ನ ಜೊತೆ ಜಗಳ ಆಡೋಕೆ ಬಂದಿಲ್ಲ, ನಿನ್ನ ಶತ್ರುವಾಗೂ ಬಂದಿಲ್ಲ, ರಿತು ಅಣ್ಣನಾಗಿ ಬಂದಿದ್ದೀನಿ ಅಂತಾನೆ ಅರ್ಜುನ್. ಇದಪ್ಪ ಮಾತು ಅಂದರೆ ಈಗ ದಾರಿಗೆ ಬಂದೆ ಮುಂದುವರ್ಸು ಅಂತಾನೆ ವಿಕ್ಕಿ. ಇಂದಲ್ಲ ನಾಳೆ ನೀನು ಎಂಥವನು ಅಂತ ರಿತುಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೆ, ಆದರೆ ವಿಷಯ ಎಷ್ಟು ಮುಂದುವರೆದಿದೆ ಅಂತ ನನಗೆ ಗೊತ್ತಿರಲಿಲ್ಲ. ರಿತು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದಾಳೆ, ನಿನ್ನನ್ನೇ ಮದುವೆ ಆಗಬೇಕು ಅಂದ್ಕೊಂಡಿದ್ದಾಳೆ ವಿಕ್ಕಿ, ದಯವಿಟ್ಟು ಅವಳಿಗೆ ಮೋಸ ಮಾಡಬೇಡ ಪ್ಲೀಸ್ ಅಂತಾನೆ ಅರ್ಜುನ್. ಆಗ ವಿಕ್ಕಿ ಜೋರಾಗಿ ನಗ್ತಾ, ನನ್ನ ಅಕ್ಕನ ಕೈ ಬಿಡಬೇಡ ಅಂತ ನಾನು ಕೇಳ್ಕೊಂಡಿದ್ದೆ, ಬೇಡ್ಕೊಂಡಿದ್ದೆ, ನೀನು ಕೇಳಿದ್ಯಾ? ಮದುವೆ ಆದ್ಯಾ? ನೀನು ಮಾತ್ರ ನನ್ನ ಅಕ್ಕಂಗೆ ಮೋಸ ಮಾಡಿ ಕೈ ಕೊಟ್ಟು ಬೇರೆಯವಳನ್ನು ಮದುವೆ ಆಗ್ಬೋದು, ಆದರೆ ನಾನು ನೀನು ಕೇಳ್ಕೊಂಡಿದ್ದ ತಕ್ಷಣ ಒಪ್ಕೊಂಡು ನಿನ್ನ ತಂಗಿನ ಮದುವೆ ಆಗಬೇಕಾ? ಆಗಲ್ಲ, ನಾನು ರೀತನ ಮದುವೆ ಆಗಲ್ಲ, ಅದೇನು ಮಾಡ್ಕೋತೀಯೋ ಮಾಡ್ಕೋ ಹೋಗು ಅಂತಾನೆ ಅರ್ಜುನ್. ಈಚೆ ಬೃಂದ ಆಯ್ತೇನೆ ಅಂತ ಭಾರ್ಗವಿನ ಕೇಳ್ತಾಳೆ. ಹ್ಞೂ ಅಕ್ಕ. ಬೃಂದಕ್ಕ ಕಡಲೆಕಾಯಿ ತಗೊಳ್ಳೋಣವಾ ಅಂತಾಳೆ ಭಾರ್ಗವಿ. ಬಾದಾಮಿ ತಿನ್ನೋ ಯೋಗ ಬಂದಿದ್ರು ಇನ್ನೂ ಚೀಪ್ ಆಗಿ ಕಡಲೆಕಾಯಿ ತಿನ್ನೋಣ ಅಂತಿದ್ಯಲ್ಲೇ, ಎಲ್ಲ ಅಪ್ಪನ ಥರನೇ, ನಿಂದೇನು ತಪ್ಪಿಲ್ಲ ಬಿಡು, ನಮ್ಮ ಅಪ್ಪಂಗೆ ಒಂದು ದಿನನೂ ಬಾದಾಮಿ ತಂದುಕೊಡೋ ಯೋಗ್ಯತೆ ಇರಲಿಲ್ಲ ಅಂತಾಳೆ ಬೃಂದ. ಬೃಂದಕ್ಕ, ಬಡವರಿಗೆ ಕಡಲೆಕಾಯಿಯೇ ಬಾದಾಮಿ, ಅಲ್ಪಂಗೆ ಐಶ್ವರ್ಯ ಬಂದು ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡ್ದಂಗೆ, ಇದೆಲ್ಲ ಅರ್ಥ ಆಗಬೇಕು ನಿನಗೆ ಹೇಳು. ಸುಮ್ಮನೆ ನನಗೂ ನಿನಗೂ ಯಾಕೆ ಜಗಳ ಹೇಳು, ಒಂದು ಕೆ ಜಿ ಕಡಲೆಕಾಯಿ ಕೊಡಿಸು ಪ್ಲೀಸ್ ಅಂತಾಳೆ ಭಾರ್ಗವಿ. ಸರಿ ಸರಿ ತಗೋ ಅಂತಾಳೆ ಬೃಂದ. ಈಚೆ ರೌಡಿ ಬ್ಯಾಗ್ ತಗೊಂಡು ಓಡಿ ಬರುವಾಗ ಪ್ರತಾಪ್ ಒಬ್ಬನ ಹತ್ರ, ಏನಪ್ಪ ಇಲ್ಲೊಬ್ಬ ಜುಟ್ಟು ಬಿಟ್ಕೊಂಡು ರೌಡಿ ಥರ ಕಾಣ್ತಾನೆ, ಎಲ್ಲಾದರೂ ನೋಡಿದ್ಯಾ ಅಂತಾರೆ. ಆಗ ರೌಡಿ ಪ್ರತಾಪ್ನ ನೋಡಿ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಈಚೆ ಭಾರ್ಗವಿ ಕಡಲೆಕಾಯಿ ತಗೊಳ್ಳುವಾಗ ರೌಡಿ ಓಡಿ ಬರೋದನ್ನು ನೋಡಿ ಸೆರಗನ್ನು ತಲೆ ಮೇಲೆ ಹಾಕೋತಾಳೆ. ರೌಡಿ ಭಾರ್ಗವಿ ಹಿಂದೆ ನಿಂತಿರ್ತಾನೆ. ಬೃಂದ ಭಾರ್ಗವಿನ ನೋಡಿ, ಏ ಇದ್ಯಾಕೆ ಮುಖ ಹಿಂಗೆ ಮುಚ್ಕೊಂಡಿದ್ಯಾ ಅಂತಾಳೆ. ಬಿಸಿಲಕ್ಕ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ, ಕವರ್ ಮಾಡ್ಕೊಳ್ಳಿಲ್ಲ ಅಂದರೆ ಟ್ಯಾನ್ ಆಗುತ್ತೆ ಅಂತಾಳೆ ಭಾರ್ಗವಿ. ಬಿಸಿಲಾ? ಲಾ ಪ್ರಾಕ್ಟೀಸ್ ಬಿಟ್ಟು ಹುಚ್ಚಿಯಾಗಿದ್ದಾಳೆ ಅನ್ಸುತ್ತೆ, ಏಯ್ ಬೇಗ ಬೇಗ ತಗೋ ಅಂತಾಳೆ ಬೃಂದ. ಮುಖನ ಮುಚ್ಕೊಂಡು ರೌಡಿನೇ ನೋಡ್ತಾಳೆ ಭಾರ್ಗವಿ. ರೌಡಿ ನಿಂತ್ಕೊಂಡು ನೋಡ್ತಾ ಇರುವಾಗ ಯಾರೋ ಸಂಧ್ಯಾ ಬೆಲ್ಲದಚ್ಚು ತಗೊಂಬಾ ಅಂತಾರೆ. ಆಗ ರೌಡಿ ಹೆದರ್ಕೋತಾನೆ. ಆಗ ಭಾರ್ಗವಿ ಸಂಧ್ಯಾ ಅಂದರೆ ಅಷ್ಟು ಭಯನಾ ಅಂತ ಮುಖದ ಮೇಲಿನ ಸೆರಗನ್ನು ಕೆಳಗಡೆ ಹಾಕ್ತಾಳೆ. ರೌಡಿ ಭಾರ್ಗವಿನ ನೋಡಿ ಶಾಕ್ ಆಗ್ತಾನೆ. ಈಚೆ ಅರ್ಜುನ್, ನೀನು ಅವಳನ್ನು ಮದುವೆ ಆಗಲೇಬೇಕು ಅಂತಾನೆ. ಏ ಏನೋ ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡ್ತಿದ್ಯಾ, ಮನೆ ಬಾಗಿಲಿಗೆ ಭಿಕ್ಷೆ ಬೇಡೋಕೆ ಬಂದಿರೋನು ನೀನು, ನೆನಪಲ್ಲಿಟ್ಕೋ ಅಂತಾನೆ ವಿಕ್ಕಿ. ವಿಕ್ಕಿ, ನಿನ್ನ ಕೋಪ ಇರೋದು ನನ್ನ ಮೇಲಲ್ವಾ, ದಯವಿಟ್ಟು ಕಣೋ ಅವಳ ಮೇಲೆ ತೋರಿಸ್ಬೇಡ, ಅವಳು ನಿನ್ನ ನಂಬ್ಕೊಂಡಿದ್ದಾಳೆ ಕಣೋ, ದಯವಿಟ್ಟು ಅವಳಿಗೆ ಮೋಸ ಮಾಡಬೇಡ ಪ್ಲೀಸ್ ಅಂತ ವಿಕ್ಕಿ ಕೈನ ಹಿಡ್ಕೋತಾನೆ ಅರ್ಜುನ್. ಈ ವಿಷಯ ಪಬ್ಲಿಕ್ ಆದರೆ ಅವಳ ಜೀವನನೇ ಹಾಳಾಗತ್ತೆ ಕಣೋ ವಿಕ್ಕಿ, ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ಅವಳನ್ನು ಮದುವೆ ಆಗು ಅಂತಾನೆ ಅರ್ಜುನ್. ಆಗಲ್ಲ, ನೀನ ನಂಬಿ ಮೋಸ ಹೋಗಿ ನನ್ನ ಅಕ್ಕ ಮನೇಲಿ ಕೂತಿಲ್ವಾ, ಅವಳ ಲೈಫ್ ಕತೆ ಏನು? ಮೊದಲು ಅವಳ ಜೀವನನ ಸರಿ ಮಾಡಿಕೊಡು, ಆಮೇಲೆ ನಿನ್ನ ತಂಗಿ ಜೀವನದ ಬಗ್ಗೆ ಯೋಚನೆ ಮಾಡೋಣ, ಸರಿನಾ ಮರಿ ಅಂತಾನೆ ವಿಕ್ಕಿ. ನೋಡು ವಿಕ್ಕಿ, ಪದೇ ಪದೇ ಅದನ್ನೇ ಹೇಳಬೇಡ, ನಾನು ವಂದನನ ಯಾವತ್ತೂ ಇಷ್ಟಪಟ್ಟಿಲ್ಲ, ಅವಳಿಗೆ ನನಗಿಂತ ಒಳ್ಳೆ ಹುಡುಗ ಸಿಗ್ತಾನೆ, ಆದರೆ ರಿತುನ ನೀನು ಇಷ್ಟಪಡ್ತಿದ್ಯಾ ಅಂತಾನೆ ಅರ್ಜುನ್. ಇಷ್ಟ ಏನೋ ಪಡ್ತಿದ್ದೀನಿ, ಆದರೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಮುಂದೆ ಏನಾದರೂ ಇಂಟ್ರೆಸ್ಟ್ ಬಂದರೆ ಅವಳನ್ನೇ ಮದುವೆ ಆಗಬೇಕು ಅಂತ ಅನ್ನಿಸಿದರೆ ಹೇಳ್ತೀನಿ ಆಯಿತಾ? ಓ, ಅವಳನ್ನು ಜಾಸ್ತಿ ದಿನ ಮನೇಲಿ ಇಟ್ಕೊಂಡ್ರೆ ವಿಷಯ ಎಲ್ರಿಗೂ ಗೊತ್ತಾಗುತ್ತಲ್ವಾ, ನೀನು ಒಂದು ಕೆಲಸ ಮಾಡು, ಅವಳನ್ನು ಯಾವುದಾದ್ರೂ ಬಕ್ರನಿಗೆ ಕಟ್ಟಿ ಕೈ ತೊಳ್ಕೊ ಅಂತಾನೆ ವಿಕ್ಕಿ. ಆಗ ಅರ್ಜುನ್ ವಿಕ್ಕಿ ಅಂತ ಅವನ ಕಾಲರ್ ಪಟ್ಟಿನ ಮತ್ತೆ ಹಿಡ್ಕೋತಾನೆ. ಆಗ ಶಕ್ತಿ ಪ್ರಸಾದ್ ಏಯ್ ಅಂತ ಬಂದು ನನ್ನ ಮನೆಗೆ ಬಂದು ನನ್ನ ಮಗನ ಮೇಲೆ ಕೈ ಮಾಡ್ತಿದ್ಯಾ, ಎಷ್ಟೋ ಧೈರ್ಯ ನಿನಗೆ ಅಂತಾರೆ. ನಿಮ್ಮ ಮಗ ಏನು ಮಾಡಿದ್ದಾನೆ ಅಂತ ಗೊತ್ತಾ ನಿಮಗೆ ಅಂತಾನೆ ಅರ್ಜುನ್. ಗೊತ್ತು, ರಿತುನ ಪ್ರೀತಿಸ್ತಿದ್ದಾನೆ ಅಂತಾನೆ ಶಕ್ತಿ. ಪ್ರೀತಿ ಹೆಸರಲ್ಲಿ ಅವಳು ತಲೆ ಕೆಡಿಸಿದ್ದಾನೆ, ರಿತು ಈಗ ಪ್ರೆಗ್ನೆಂಟ್ ಅಂಕಲ್, ಮಾಡೋದೆಲ್ಲ ಮಾಡಿ ಈಗ ಮದುವೆ ಆಗಲ್ಲ ಅಂತಿದ್ದಾನೆ ಅಂತಾನೆ ಅರ್ಜುನ್. ಆಗ ಶಕ್ತಿ ಮಗನ ಭುಜ ತಟ್ಟಿ, ಬೇಷ್ ಮಗನೇ, ನನ್ನನ್ನು ಇಷ್ಟು ಬೇಗ ತಾತನ್ ಮಾಡಿಬಿಟ್ಟಿಯಲ್ಲೋ, ಮನೆಗೆ ಒಂದು ಮಗು ಬಂದರೆ ಎಲ್ರಿಗೂ ಸಂತೋಷ ಆಗುತ್ತೆ ಅಂತಾರೆ ಶಕ್ತಿ. ಡ್ಯಾಡ್ ಅಂತಾನೆ ವಿಕ್ಕಿ. ವಿಕ್ಕಿ ರಿತುನ ಮದುವೆ ಆಗೇ ಆಗ್ತಾನೆ ಅಂತಾರೆ ಶಕ್ತಿ. ಏನು ಹೇಳ್ತಿದ್ದೀರಾ ಡ್ಯಾಡ್ ಅಂತಾನೆ ವಿಕ್ಕಿ. ನೋಡು ವಿಕ್ಕಿ, ನಾನು ಒಂದು ಸಲ ಆಶ್ವಾಸನೆ ಕೊಟ್ಟ ಮೇಲೆ ಅದನ್ನು ಉಳಿಸ್ಕೋಬೇಕು. ರಿತು ನಿನ್ನ ಪ್ರೀತಿಸ್ತಿದ್ದಾಳೆ, ಅವಳಿಗೆ ನೀನು ಮೋಸ ಮಾಡಿದರೆ ನಿನಗೂ ಇವನಿಗೂ ಏನು ವ್ಯತ್ಯಾಸ ಇರುತ್ತೆ? ಈಗೇನು ನಿನ್ನ ತಂಗಿನ ನಮ್ಮ ಮನೆ ಸೊಸೆ ಮಾಡ್ಕೋಬೇಕು ಅಷ್ಟೇ ತಾನೇ, ನಿನ್ನನ್ನು ಹೂತು ಹಾಕೋಷ್ಟು ಕೋಪ ನನಗಿದೆ, ಆದರೆ ಜೆ ಪಿ ಮರ್ಯಾದೆಗೋಸ್ಕರ ಎಲ್ಲ ಮರೆತು ಈ ಮದುವೆಗೆ ಒಪ್ಕೋತಿದ್ದೀನಿ ಅಂತಾರೆ Shakti. Thank you so much ಅಂತಾನೆ ಅರ್ಜುನ್. ಕೈ ಮುಗಿತಾನೆ. ಆದರೆ ಒಂದು ಕಂಡೀಷನ್ ಇದೆ, ಎಂಗೇಜ್ಮೆಂಟ್ ನಾಳೆನೇ ಆಗಬೇಕು ಅಂತಾರೆ ಶಕ್ತಿ. ನಾಳೆನಾ ಅಂತಾನೆ ಅರ್ಜುನ್. ಆಗಲ್ಲ ಅಂದರೆ ಹೇಳು, ನಮಗೂ ಈ ಮದುವೆ ಬಗ್ಗೆ ಅಂಥದ್ದೇನು ಇಂಟ್ರೆಸ್ಟ್ ಇಲ್ಲ ಅಂತಾರೆ ಶಕ್ತಿ. ಆಗತ್ತೆ ಅಂಕಲ್, ನಾಳೆನೇ ಎಂಗೇಜ್ಮೆಂಟ್ ಮಾಡಿಸ್ತೀನಿ ಅಂತಾನೆ ಅರ್ಜುನ್. ನೀನೇನು ಎಂಗೇಜ್ಮೆಂಟ್ ಮಾಡೋದು ಬೇಡ, ಮನೆಯಲ್ಲಿ ಯಾರೂ ಕಿರಿಕಿರಿ ಮಾಡದೇ ಇರೋ ಹಾಗೆ ಒಪ್ಪಿಸಿ ಇಲ್ಲಿಗೆ ಕರ್ಕೊಂಡು ಬಾ ಅಂತಾರೆ ಶಕ್ತಿ. ಸರಿ, ನೀವು ಹೇಳಿದ ಹಾಗೆ ಆಗಲಿ, ನಂದೊಂದು ರಿಕ್ವೆಸ್ಟ್, ಆದಷ್ಟು ಬೇಗ ರಿತು ಮದುವೆನ ಮಾಡಿ ಬಿಡಬೇಕು. ಅವಳು ಪ್ರೆಗ್ನೆಂಟ್ ಅನ್ನೋ ವಿಷಯ ಮದುವೆ ಆಗುವವರೆಗೂ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನೋಡ್ಕೊಳ್ಳೋಣ ಪ್ಲೀಸ್ ಅಂತ ಅರ್ಜುನ್ ಅಲ್ಲಿಂದ ಬರ್ತಾನೆ. ಈಚೆ ಭಾರ್ಗವಿನ ನೋಡಿ ರೌಡಿ ಓಡ್ತಾನೆ. ಆಗ ಭಾರ್ಗವಿ ಅವನ್ನೇ ನೋಡ್ತಾ ನಿಂತಿರ್ತಾಳೆ. ಎದುರುಗಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಬಂದು ಪಿಸ್ತೂಲನ್ನು ಗುರಿ ಇಡ್ತಾರೆ. ಆಗ ಭಾರ್ಗವಿ ಅಲ್ಲೇ ಇರೋ ಬಾಳೆಗೊನೆ ದಂಡಿಂದ ಬೀಸಿ ರೌಡಿಗೆ ಹಾಕ್ತಾಳೆ. ಆಗ ರೌಡಿ ಅಲ್ಲೇ ಕೆಳಗಡೆ ಬೀಳ್ತಾನೆ. ಪ್ರತಾಪ್ ಬಂದು ರೌಡಿನ ಹಿಡ್ಕೋತಾನೆ. ಭಾರ್ಗವಿ, ನೀನು ಹೇಳಿದ್ದೆಲ್ಲ ತಗೊಂಡಿದ್ದೀನಿ, ಏನಾದರೂ ಮಿಸ್ ಆಗಿದ್ದೀನಿ ಅಂತಾಳೆ. ಏನೂ ಮಿಸ್ ಆಗಿಲ್ಲ ಅಕ್ಕ, ಎಲ್ಲ ಪರ್ಫೆಕ್ಟಾಗೇ ಇದೆ ಅಂತ ರೌಡಿನ ನೋಡ್ತಾ ಹೇಳ್ತಾಳೆ ಭಾರ್ಗವಿ. ಆಗ ಬೃಂದ ಬಂದು ಭಾರ್ಗವಿ ಹತ್ರ ಏನು ಗಲಾಟೆ, ಅಲ್ಲೇನು ನೋಡ್ತಾ ನಿಂತಿದ್ಯಾ ಅಂತಾಳೆ. ಬನ್ನಿ ಅಕ್ಕ, ಬೇರೆಯವ್ರ ಸುದ್ದಿ ನಮಗೆ ಯಾಕೆ, ಬನ್ನಿ ಬನ್ನಿ ಅಂತ ಭಾರ್ಗವಿ ಬರ್ತಾಳೆ. ಈಚೆ ವಿಕ್ಕಿ ಸಿ ಅಮ್ಮ ಸಿತಾರ ಬಂದು ಅರ್ಜುನ್ ಅಲ್ವಾ, ಅದೇನು ದಿಢೀರಂತ ಬಂದಿದ್ದು ಅಂತಾರೆ. ಎಲ್ಲ ಒಳ್ಳೇದೇ ಆಗುತ್ತೆ, ನಮ್ಮ ವಿಕ್ಕಿ ರಿತು ಮದುವೆ ಬಗ್ಗೆ ಮಾತಾಡೋಕೆ ಬಂದಿದ್ದ ಅಂತಾರೆ ಶಕ್ತಿ. ಕಾಫಿನೂ ಕೇಳದೆ ಹಾಗೆ ಕಳಿಸಿದ್ರಿ ಅಂತಾರೆ ಸಿತಾರ.
ಏನೂ ಪರವಾಗಿಲ್ಲ, ನಾಳೆನೇ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದೀನಿ, ಅವ್ರ ಮನೆಯವರೆಲ್ಲ ಬರ್ತಾರೆ, ಹೋಗಿ ತಯಾರಿ ನೋಡ್ಕೊ ಹೋಗು ಅಂತಾರೆ ಶಕ್ತಿ. ನಾಳೆನಾ? ಅಷ್ಟು ಅವಸರ ಏನಿತ್ತು ರೀ ಅಂತಾರೆ ಸಿತಾರ. ಮಕ್ಕಳ ಜೀವನ ಸರಿ ಹೋಗಬೇಕು ಅಂತ ನೀನೇ ಹೇಳ್ತಿದ್ಯಲ್ಲ, ಯಾಕೆ ಏನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀಯೋ ಅಥವಾ ಖುಷಿ ಪಡ್ತೀಯೋ ಅಂತಾರೆ ಶಕ್ತಿ. ಚಿಂತೆ ಏನೂ ಇಲ್ಲ ವಿಕ್ಕಿ, ನಾನು ಹೇಳಲಿಲ್ವಾ ಮುಂದೆ ಎಲ್ಲ ನಿನಗೆ ಒಳ್ಳೆಯದಾಗುತ್ತೆ ಅಂತ, ಹಳೇದನ್ನೆಲ್ಲ ಮರೆತು ಜವಾಬ್ದಾರಿಯಿಂದ ನಡ್ಕೊ ಅಂತ ಸೀತಾರ ಹೋಗ್ತಾರೆ. ಅರ್ಜುನ್ನ ಇನ್ನೊಂದು ಸ್ವಲ್ಪ ಹೊತ್ತು ಕಾಡ್ಸೋಣ ಅಂದರೆ ನೀವೇನು ಡ್ಯಾಡ್ ಅಷ್ಟು ಬೇಗ ಬಂದುಬಿಟ್ರಿ ಅಂತಾನೆ ವಿಕ್ಕಿ. ಹುಡುಗಿ ಮನೆಗೆ ಬರೋಕ್ಕೂ ಮೊದಲು ಹೆದರಿಸಬಾರ್ದು ವಿಕ್ಕಿ, ಮದುವೆ ಸಂಭ್ರಮ ಶುರುವಾಗಲಿ, ಆಗ ಅಸಲಿ ಆಟ ಶುರುವಾಗುತ್ತೆ. ವಂದನನ ಅಳೋ ಹಾಗೆ ಮಾಡಿದ್ನಲ್ಲ ಅವನು, ಅಷ್ಟೇ ನಮ್ಮ ಹತ್ರ ಗೋಳಾಡಿಕೊಂಡು ಬರಬೇಕು, ಮತ್ತೆ ಮತ್ತೆ ಇದೇ ಥರ ಬೇಡ್ಕೋಬೇಕು ಅಂತಾರೆ ಶಕ್ತಿ. ಈಗ ನನ್ನ ಹುಡ್ಕೊಂಡು ಬಂದ ಹಾಗೆ ನಮ್ಮ ಅಕ್ಕನ ಹುಡ್ಕೊಂಡು ಬರೋ ಥರ ನಾನು ಮಾಡ್ತೀನಿ ಅಂತಾನೆ ವಿಕ್ಕಿ. ಅದು ಹೇಗೆ ಅಂತಾರೆ ಶಕ್ತಿ. ಇವನು ಇನ್ನೂ ರಿವೀಲ್ ಆಗದೇ ಇರೋ ದೊಡ್ಡದೊಂದು ಸೀಕ್ರೆಟ್ ಇದೆ ಅಂತಾನೆ ವಿಕ್ಕಿ. ರಿತು ಪ್ರೆಗ್ನೆಂಟ್ ಅನ್ನೋದಾ ಅಂತ ಶಕ್ತಿ ಅಂದಾಗ ಅದಕ್ಕಿಂತ ದೊಡ್ಡದು, ಅದೊಂಥರ ಆಟಮ್ ಬಾಂಬ್ ಇದ್ದ ಹಾಗೆ, ಅದು ಗೊತ್ತಾಗುತ್ತೆ ನೀವೇ ಶಾಕ್ ಆಗ್ತೀರಾ ಅಂತ ವಿಕ್ಕಿ ಹೋಗ್ತಾನೆ. ಈಚೆ ಜಯಂತ್ ಶಕುಂತಲಾ ಹತ್ರ, ಅಮ್ಮ ನನಗೆ ರಿತು ಬಗ್ಗೆ ಯೋಚನೆ ಮಾಡಿ ತಲೆ ಕೆಡ್ತಾ ಇದೆಯಮ್ಮ, ಅವಳಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಿದೆ, ಅವಳು ಏನು ಮಾಡ್ತಿದ್ದಾಳೆ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತಾರೆ. ಹೌದತ್ತೆ, ನಾವು ಏನೇ ಕೇಳಿದರೂ ಸುತ್ತಿ ಬಳಸಿ ವಿಕ್ಕಿ ಹೆಸರು ಹೇಳ್ತಾಳೆ, ಅವನ್ನೇ ಮದುವೆ ಆಗ್ತೀನಿ ಅಂತಿದ್ದಾಳೆ ಅಂತಾರೆ ರುದ್ರ. ಎಷ್ಟೋ ವಿಷಯ ನಮ್ಮ ಹತ್ರ ಹೇಳದೆ ಹೇಳೋದೇ ಇಲ್ಲ, ನಾನು ವಿಕ್ಕಿನ ಪ್ರೀತಿಸ್ತಿದ್ದೀನಿ, ಮದುವೆ ಮಾಡಿ ದೊಡ್ಡಪ್ಪ ಅಂತ ಅಣ್ಣನ ಕೇಳ್ತಾಳೆ, ಒಬ್ಬ ತಂದೆಯಾಗಿ ನಾನು ಸೋತೋದೆ ಅನ್ನಿಸ್ತಿದ್ಯಮ್ಮ ಅಂತಾರೆ ಜಯಂತ್. ರಿತುಗೆ ಇನ್ನು ಹುಡುಗ ಬುದ್ಧಿ, ತಾನು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಅವಳಿಗೆ ಯೋಚನೆನೇ ಇಲ್ಲ, ಸುಮ್ಮನೆ ತಲೆ ಕೆಡಿಸ್ಕೋಬೇಡ ಅಂತಾರೆ ಶಕುಂತಲಾ. ಅಲ್ಲಮ್ಮ, ಹೀಗೆ ಮುಂದುವರೆದ್ರೆ ಅವಳದ್ದು ಭವಿಷ್ಯದ ಗತಿ ಏನು ಅಂತಾರೆ ಜಯಂತ್. ಅವಳು ಅರ್ಜುನ್ ಹತ್ರ ಸರಿಯಾಗಿ ಮಾತಾಡ್ತಾಳೆ, ಅವನ ಹತ್ರ ರಿತುನ ವಿಚಾರಿಸ್ಕೊಳ್ಳೋಕೆ ಹೇಳೋಣ ಅನ್ನುವಾಗ ಅರ್ಜುನ್ ಬರ್ತಾನೆ. ಅರ್ಜುನ್, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಅಂತಿದ್ವಿ ಅಂತಾರೆ ಶಕುಂತಲಾ. ಅದಕ್ಕಿಂತ ಮುಂಚೆ ನಾನು ನಿಮ್ಗೆಲ್ರಿಗೂ ಒಂದು ವಿಷಯ ಹೇಳಬೇಕು, ಕೇಳಿಸ್ಕೊಳ್ಳಿ. ನಾನು ತುಂಬ ಯೋಚನೆ ಮಾಡಿ ರಿತು ಬಗ್ಗೆ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತಾನೆ ಅರ್ಜುನ್. ರಿತು ಬಗ್ಗೆನಾ ಅಂತಾರೆ ಜಯಂತ್. ನಾನು ಹೇಳೋ ವಿಷಯ ನೀವೆಲ್ಲ ಹೇಗೆ ತಗೋತೀರೋ ನನಗೆ ಗೊತ್ತಿಲ್ಲ, ಆದರೆ ಇಶ್ ಇವತ್ತು ನಾವಿರೋ ಪರಿಸ್ಥಿತಿಲಿ ಇದೊಂದೇ ಸರಿಯಾದ ನಿರ್ಧಾರ. ವಿಕ್ಕಿ ಮತ್ತು ರಿತು ಒಬ್ರನ್ನೊಬ್ಬರು ಪ್ರೀತಿಸ್ತಾ ಇರೋ ವಿಷಯ ನಿಮಗೆ ಗೊತ್ತಿದೆ ಅಲ್ವಾ ಅಂತಾನೆ ಅರ್ಜುನ್. ಅರ್ಜುನ್, ನೀಚನ ಬಗ್ಗೆ ಇನ್ನೂ ಮಾತಾಡಬೇಡ ಅಂತಾರೆ ಜಯಂತ್. ಹಾಗನ್ಬೇಡಿ ಚಿಕ್ಕು, ಅವರಿಬ್ಬರನ್ನ ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಅವರಿಬ್ಬರಿಗೂ ಮದುವೆ ಮಾಡಿಸೋಣ ಅಂತ ಡಿಸೈಡ್ ಮಾಡಿದ್ದೀನಿ ಅಂತಾನೆ ಅರ್ಜುನ್. ನಿನಗೆ ತಲೆ ಕೆಟ್ಟಿದೆಯಾ, ಅವನು ಎಂಥವನು ಅಂತ ಗೊತ್ತಿದ್ದು ತಮಾಷೆ ಮಾಡ್ತಿದ್ದೀಯಾ ಅಂತಾರೆ ಜಯಂತ್. ನಿಜಾನೇ ಹೇಳ್ತಿದ್ದೀನಿ, ವಿಕ್ಕಿಗೂ ರಿತುಗೂ ಮದುವೆ ಮಾಡಿಸ್ಲೇಬೇಕು. ವಿಕ್ಕಿ ಮನೆಗೆ ಈಗಷ್ಟೇ ಹೋಗಿ ಮಾತಾಡ್ಕೊಂಡು ಬಂದೆ ಅಂತಾನೆ ಅರ್ಜುನ್. ಅವನ ಜೊತೆ ರಿತು ಮದುವೆನಾ? ಸಂಧ್ಯಾಕ್ಕೊಂದು ಪಾಪಿ ಜೊತೆ ನನ್ನ ಮಗಳ ಮದುವೆನಾ? ಏಯ್, ಅಲ್ಲಿಗೆ ಹೋಗಿ ಮದುವೆ ಬಗ್ಗೆ ಮಾತಾಡು ಅಂತ ಯಾರೋ ನಿನಗೆ ಹೇಳಿದ್ದು ಅಂತಾರೆ ಜಯಂತ್. ಅವರು ಇಬ್ಬರು ಪ್ರೀತಿಸ್ತಿದ್ದಾರೆ, ವಿಕ್ಕಿನ ಮದುವೆ ಆದರೆ ನಮ್ಮ ರಿತು ಚೆನ್ನಾಗಿರ್ತಾಳೆ, ಡ್ಯಾಡ್ ಆಸೆನೂ ಅದೇ ಅಲ್ವಾ ಚಿಕ್ಕು, ಒಪ್ಕೊಳ್ಳಿ ಅಂತಾನೆ ಅರ್ಜುನ್. ಯಾಕೆ ಅರ್ಜುನ್ ಏನೇನೋ ಮಾತಾಡ್ತಿದ್ದೀಯಾ? ವಂದನನ ಮದುವೆ ಆಗಬೇಕು ಅನ್ನೋದು ನಿಮ್ಮ ಅಪ್ಪನ ಆಸೆಯಾಗಿತ್ತು, ನೀನು ಅವಳನ್ನು ಮದುವೆ ಆಗಲಿಲ್ಲ. ಆದರೆ ಈಗ ನನ್ನ ಮಗಳ ಮದುವೆ ವಿಷಯ ಬಂದಾಗ ನಿಮ್ಮ ಅಪ್ಪನ ಆಸೆ ಕನಸು ನೆನಪಾಗ್ತಿದೆಯಾ ಅಂತಾರೆ ರುದ್ರ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.